ಪಾಂಡವಪುರ ತಾಲೂಕಿನ ಅಗಟಳ್ಳಿ ಗ್ರಾಮದ ಕೆರೆಗೆ 1.80 ಕೋಟಿ ರು ವೆಚ್ಚದಲ್ಲಿ ಏತ ನೀರಾವರಿ ಕಾಮಗಾರಿಗೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಈ ಭಾಗ ನೀರಾವರಿ ವಂಚಿತವಾಗಿತ್ತು. ಹೀಗಾಗಿ ಸಣ್ಣ ನೀರಾವರಿ ಇಲಾಖೆ ಯೋಜನೆಯಡಿ 1 ಕೋಟಿ 80 ಲಕ್ಷದ ರು ವೆಚ್ಚದಲ್ಲಿ ಅಗಟಳ್ಳಿ ಏತ ನೀರಾವರಿ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದ್ದು, ಬಡಚಾಕ್ನಹಳ್ಳಿ ಉಪಹಳ್ಳದಿಂದ 4.5, 4.25 ಕಿಲೋಮೀಟರ್ ಉದ್ದದವರೆಗೆ ಪೈಪ್ಲೈನ್ ಅಳವಡಿಸಿ ನೀರೆತ್ತಲಾಗುವುದು. ಈ ಯೋಜನೆಯಿಂದ ಚಿಕ್ಕಕೊಪ್ಪಲು, ಮಾದೇಗೌಡನಕೊಪ್ಪಲು ಹಾಗೂ ಅಗಟಳ್ಳಿ ಕೆರೆಗಳಿಗೆ ಒಂದು ತಿಂಗಳಲ್ಲಿ ನೀರು ಹರಿಸಲಾಗುವುದು ಎಂದರು. ದೊಡ್ಡಬಳ್ಳಾಪುರದಿಂದ ನೊರೆಕೊಪ್ಪಲು, ಅಗಟಳ್ಳಿ, ಹಾವೇರಳ್ಳಿ ಸಂಪರ್ಕ ರಸ್ತೆಗಳ ಅಭಿವೃದ್ಧಿಗೆ ಅನುದಾನ ಬಿಡುಗಡೆಯಾಗಿದ್ದು, ಶೀಘ್ರ ಕಾಮಗಾರಿ ಪ್ರಾರಂಭಿಸಲಾಗುವುದು. ಅಲ್ಲದೆ ಇಲ್ಲಿನ ಶಾಲಾ ಮಕ್ಕಳಿಗೆ ಅನುಕೂಲವಾಗುವಂತೆ ಬಸ್ ವ್ಯವಸ್ಥೆ ಕ್ರಮ ಕೈಗೊಳ್ಳಲಾಗುವುದು. ಜೊತೆಗೆ ಪಾಂಡವಪುರ ಮಂಡ್ಯ ರಸ್ತೆ ಕಾಮಗಾರಿ ಪೂರ್ಣಗೊಳಿಸಲಾಗುವುದು ಎಂದರು. ಟಿಎಪಿಸಿಎಂಎಸ್ ಚುನಾವಣೆ ಫಲಿತಾಂಶ ಕುರಿತು ಪ್ರತಿಕ್ರಿಯಿಸಿದ ಶಾಸಕರು, ಜನರ ತೀರ್ಪಿಗೆ ನಾನು ತಲೆಬಾಗುತ್ತೇನೆ. ಜನರು ನನ್ನ ಬಗ್ಗೆ ಬೇಸರಗೊಂಡಿದ್ದು, ಮುಂದಿನ ದಿನಗಳಲ್ಲಿ ಅದನ್ನು ಸರಿಪಡಿಸುವೆ ಎಂದರು. ಟಿಎಪಿಸಿಎಂಎಸ್ ಭ್ರಷ್ಟಾಚಾರ ಕುರಿತು ಸಿಐಡಿಗೆ ವಹಿಸಲಾಗುವುದು. ಕಸಬಾ ಸೊಸೈಟಿ ಹಗರಣ ಎಸ್ಐಟಿ ತನಿಖೆ ಮುಂದುವರೆದಿದೆ. ಖಾಸಗಿ ಆಡಿಟರ್ಗಳನ್ನು ನೇಮಿಸಿಕೊಂಡು ಪ್ರತಿ ವರ್ಷದ ಆಡಿಟ್ ವರದಿ ಪರಿಶೀಲಿಸುತ್ತಿದ್ದು, ನಂತರ ವರದಿ ನೀಡಲಿದ್ದಾರೆ ಎಂದು ಅವರು ತಿಳಿಸಿದರು. ಈ ವೇಳೆ ದೊಡ್ಡಬೆಳವಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ರವಿ, ಯಜಮಾನರಾದ ಮೋಹನ್ ಕುಮಾರ್, ನಿಂಗೇಗೌಡ, ಡಿ ಕಾಳೇಗೌಡ, ಶಂಕರೇಗೌಡ, ನಟರಾಜ್ ಪಟೇಲ್, ಪುಟ್ಟಸ್ವಾಮಿ, ಮುಖಂಡರಾದ ಸತೀಶ್, ಚಿಕ್ಕ ಹನುಮಂತು, ಹನುಮೇಶ, ಗುತ್ತಿಗೆದಾರ ಸಚಿನ್, ಸಣ್ಣ ನೀರಾವರಿ ಇಲಾಖೆ ಎಡಬ್ಲ್ಯೂ ಈಶ್ವರ್, ಎಇ ಕಿರಣ್ ಹಾಗೂ ಅಗಟಳ್ಳಿ ಗ್ರಾಮಸ್ಥರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕಟ್ಟೆಗೆ ಮತ್ತು ಮಾದೇಗೌಡನ ಕೊಪ್ಪಲು ಮತ್ತು ಚಿಕ್ಕಟ್ಟೆಗೆ, ಆ ಜಾಗ ಚಿಕ್ಕೊಪ್ಪಲು ಕಟ್ಟೆಗೂ ವಾಲ್ಗಳನ್ನಿಟ್ಟು ನೀರು ತುಂಬಿಸುವಂಥ ಯೋಜನೆ ಇದಾಗಿದೆ. ಏನಿದು JPRD ಬರುತ್ತೆ. ಇದು 4.5 MCFT capacity ಇದೆ. ಅದನ್ನು ಒಂದು ತಿಂಗಳಿಗೆ ನೀರನ್ನು ತುಂಬಿಸೋದಂತ ಅಡಿಷ್ನಲ್ ಪಂಪಿಂಗ್ ಮಾಡಿ ನೀರು ತುಂಬಿಸೋದು.
ಇವತ್ತು ಇಲ್ಲಿ ಅಗಟಹಳ್ಳಿ ಕೆರೆ ನ ಏನು ಮೈನರ್ ಇರಿಗೇಷನ್ನಲ್ಲಿ ಒಂದು ಏನು ಮೂರ್ನಾಲ್ಕು ಸುತ್ತಲೂ ಮೂರ್ನಾಲ್ಕು ಊರುಗಳಿಗೆ ಅನುಕೂಲ ಆಗಂಗೆ ಈ ಭಾಗಕ್ಕೆ ನೀರೇ ಇರಲಿಲ್ಲ. ಇದು ಯಾವ ಥರ ಇಲ್ಲಿ ನನಗಂತೂ ಸುಮಾರು ಸತಿ ಊರಿಗೆ ಬಂದಾಗ ನನಗೂ ಬೇಜಾರಾಗ್ತಾ ಇತ್ತು. ಏನಾದರೂ ಮಾಡಿ ಇದು ಮಾಡಿಸ್ಲೇಬೇಕು ಅಂತೇಳಿ 1 ಕೋಟಿ 80 ಲಕ್ಷ ವೆಚ್ಚದಲ್ಲಿ ಇದೊಂದು ಪ್ರಾಜೆಕ್ಟನ್ನು ಕೈಗೆ ತಗೊಂಡು ಮಾಡ್ತಾಯಿದ್ವಿ. ಇವತ್ತು ಪೂಜೆ ಮಾಡಿದ್ದೀವಿ. ಅಗಟಹಳ್ಳಿ ಕೆರೆ, ಮಾರ್ಚಾಕ್ನಹಳ್ಳಿ
ಉಪ್ಪನಹಳ್ಳಿಯಿಂದ.
ಉಪ್ಪನಹಳ್ಳ ಹಳ್ಳದಿಂದ ಇಲ್ಲಿಗೆ ಕನೆಕ್ಷನ್ನ ಮಾಡಿ ಲಿಫ್ಟ್ ಇರಿಗೇಷನ್ ಲಿಫ್ಟ್ ಮಾಡಿದ ನೀರನ್ನು ಇಲ್ಲಿಗೆ ನಾವು ಸೇರಿಸ್ತೀವಿ. ಜೊತೆಗೆ ಮೂರು ಕೆರೆ, ಇದು ಮತ್ತು ಚಿಕ್ಕೊಪ್ಲು ಕೆರೆ ಮತ್ತು ಮಾದೇಗೌಡನ ಕೊಪ್ಪಲು ಕೆರೆ, ಇದಿಷ್ಟಕ್ಕೂ ಸೇರಿದಂಗೆ ಇದೊಂದು ಪ್ರಾಜೆಕ್ಟನ್ನು ಶುರು ಮಾಡಿದ್ವಿ. ಮೇಜರ್ ನೀವೇ ಬಂದು ನೋಡಿದ್ದೀರಿ.
ತುಂಬ ವರ್ಷಗಳಿಂದ ಅಭಿವೃದ್ಧಿ ಆಗಿಲ್ಲ.
ಸುಮಾರು ವರ್ಷ ಆಗಿಲ್ಲ. ಅದಕ್ಕೆ ನಾವು ಆಗಲೇ ಗ್ರ್ಯಾಂಟ್ ಹಾಕಿದ್ದೀವಿ. ಹಾಕಿ ಎಸ್ಪೆಷಲಿ ಎಲ್ಲಿ ದೊಡ್ಡಬಳ್ಳಾಪುರ ಕಡೆಯಿಂದ ಬರ್ತೀವಲ್ಲ, ಅದ್ರದ್ದು ಕೊಪ್ಪಲು ಕಡೆಯಿಂದ ಅದನ್ನು ಹಾಕಿದೀವಿ ಆಗಲೇ. ಅದನ್ನು ಕೆಲಸ ಶುರು ಮಾಡಬೇಕಾಗತ್ತೆ. ಇಲ್ಲಿ ಅವೇರಳ್ಳಿದೊಂದು ಅದನ್ನು ಶುರು ಮಾಡಿ, ಯಾಕಂದರೆ ಅಗಟಹಳ್ಳಿ ಟು ಅವೇರಳ್ಳಿ ಬಸ್ಗಳು ಹೋಯ್ತಾ ಇಲ್ಲ, ಸ್ಕೂಲ್ಗೆ ಮಕ್ಕಳಿಗೆ ಹೋಗಿ ಸಾಧ್ಯ ಐತೆ, ಅದಕ್ಕೂ ಅದನ್ನು ರೆಡಿ ಮಾಡ್ತಾ ಇದ್ದೀವಿ.
ಯಾಕೆ ನೀವೆಲ್ಲ ಗಡಿ ಗ್ರಾಮಗಳು.
ಈಗ ಇದು ಫಸ್ಟು ನೀರಿಗೆ ಫಸ್ಟು ಪ್ರಾಮುಖ್ಯತೆ ಕೊಟ್ಟು ನೀರನ್ನ ಮಾಡಿದ್ದೀವಿ. ಆಮೇಲೆ ರಸ್ತೆನೂ ಈಗ ಹಾಕಿದ್ದೀವಿ ಆಗಲೇ.
ಸರ್, ಈಗ ಇನ್ನೊಂದು ಸರ್, ಚಿಕ್ಕಮರಳಿ ಗೇಟಲ್ಲಿ ತುಂಬ
ಇವಾಗ ಆಗ್ತಾಯಿದೆ. ಈಗ ಇನ್ನೊಂದು ಅದು ಅರ್ಧ ಒಬ್ರಿಗಾಗಿತ್ತು, ಇನ್ನು ಟೆಂಡರ್ ಆಗಿದೆ. ಇವತ್ತಾಗಲೇ ಜಲ್ಲಿ ಎಲ್ಲ ಹಾಕ್ತಿದ್ದಾರೆ. ಇವತ್ತು ಸುಮಾರು ನಿನ್ನೆ ಎಲ್ಲ ಜಲ್ಲಿ ಹಾಕಿದ್ದಾರೆ, ಅದನ್ನು ಪೂರ್ತಿ ಮುಗಿಸ್ತಾರೆ.
ಸರ್, ಇನ್ನೊಂದು ಸರ್, ಈಗ
ಈ ಜನರು ಏನು ಡಿಸಿಷನ್ ಕೊಡ್ತಾರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರಬೇಕು ಅಷ್ಟೇ. ಕೆಲಸ ಮಾಡೋದಂತೂ ಕೆಲಸ ಮಾಡ್ತಾ ಇರಬೇಕು. ಆವಾಗಲೂ ಮೂರಿತ್ತು, ಇವಾಗ ಮೂರು ತಗೊಂಡಿದ್ದೀವಿ. ಮುಂದಕ್ಕೆ ಕೆಲಸ ಮಾಡ್ಕೊಂಡು ಹೋಗೋದು ಅಷ್ಟೇ.
ಶಾಸಕರು ಆಗಲೇ ಬೇಸರ ಆಗೈತೆ ಜನಕ್ಕೆ ಅಂತ.
ಬೇಸರ ಆಗಿದೆ, ಹಾಗೆ ನಮಗೂ ಬೇಸರ ಆಗೈತೆ. ಬಟ್ ಏನು ಜನರ ತೀರ್ಪು, ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು, ಮುಂದಕ್ಕೆ ಹೋಗ್ತಾ
ಸರ್, ಚುನಾವಣೆ ಟೈಮಲ್ಲೇ ಜನರಲ್
ಅದನ್ನೇನು ಈಗ ಅಲ್ಲೇ ಜನರಲ್ ಬಾಡಿಲಿ ಮೀಟಿಂಗ್ ಆಗಿರೋದ್ರಿಂದ ಅದನ್ನು ಕೊಡಲೇಬೇಕಾಯ್ತದೆ. ಪ್ಲಸ್ 64 ಎನ್ಕ್ವೈರಿ ಹಾಕಿ CBIಗೆ ನಾವೇನು ಕಸ್ಬಾ ಸೊಸೈಟಿ ಮಾಡಿದ್ವಿ, ಅದೇ ರೀತಿ ಇದನ್ನು ಮಾಡಿಸ್ತೀವಿ.
ಈ ಕಸ್ಬಾ
ಅದು ಈಗ ಲೇಟೆಸ್ಟ್ ಗೊತ್ತಿರೋದೇನೆಂದರೆ ಪ್ರೈವೇಟ್ ಆಡಿಟರ್ಗಳನ್ನ ತಗೊಂಡಿದ್ದಾರೆ. ಪ್ರೈವೇಟ್ ಆಡಿಟರ್ಗಳನ್ನ ತಗೊಂಡು ತನಿಖೆ ಎಲ್ಲ ವರ್ಷ ಪ್ರತಿ ವರ್ಷದ್ದು ಏನು ತನಿಖೆ ಮಾಡಬೇಕು ಆಡಿಟ್ ಪುಸ್ತಕಗಳನ್ನು ಅದನ್ನೆಲ್ಲ ಪೂರ್ತಿ ಆಡಿಟ್ ಮಾಡಿಸ್ತಿದ್ದಾರೆ. ಅಂದರೆ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ನ ಆಡಿಟ್ ಮಾಡಿಸ್ತಿದ್ದಾರೆ. ಅದಾದ ತಕ್ಷಣ ಒಂದು ಮಟ್ಟಕ್ಕೆ ಅವರು ರಿಪೋರ್ಟ್ ಕೊಡ್ತಾರೆ. ಇದು ಕೆಲಸ ಅಂತೂ ನಡೀತಾ ಇದೆ ಅದರದ್ದು.
Okay sir.